ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಷ್ಟಾದ ಮೇಲೆ ಶಿವ ಪಂಚಾಕ್ಷರಿ ಜಪ ಮಾಡಬೇಕು. ಓಂ ನಮಃ ಶಿವಾಯ ಮಂತ್ರ, ನಮಃ ಶಿವಾಯ ಐದು ಅಕ್ಷರದ ಮಂತ್ರ, ಅದಕ್ಕೆ ಪಂಚಾಕ್ಷರಿ ಅಂತ ಹೆಸರು. ಧ್ಯೇಯ ಪಂಚಮುಖೋ ರುದ್ರ ಸ್ಫಟಿಕಾಮಲಕಾಂತಿಮಾನ್ ವಿದ್ಯುತ್ ಶುಭ್ರ ಅಸಿತ ರಜ ಶ್ಯಾಮಾನಿ ಅಸ್ಯ ಮುಖಾನಿತು ಜಟಾವಬದ್ಧ ಇಂದುಕಲಹ ಪ್ರಿಯಾಯುಕ್ ನಾಗಭೂಷಣ ಅಂತ ಧ್ಯಾನ. ಹೇಗಿದೆ ರುದ್ರನ ಆ ಸ್ವರೂಪ, ಯಾವ ರೀತಿ ಧ್ಯಾನ ಮಾಡಬೇಕು ಅಂದರೆ, ಧ್ಯೇಯ ಪಂಚಮುಖೋ ರುದ್ರ, ಐದು ಮುಖ ಇರುವ ರುದ್ರದೇವರನ್ನು ಧ್ಯಾನ ಮಾಡಬೇಕು. ಯಾವುದ್ಯಾವುದು ಆ ಮುಖಗಳು ಅಂತ ನೋಡಬೇಕು. ಪಶ್ಚಿಮೇತು ಮುಖೇ ಸದ್ಯೋ ವಾಮದೇವಸ್ತಥೋತ್ತರೇ ಪೂರ್ವೇ ತತ್ಪುರುಷಂ ವಿದ್ಯಾದಘೋರಂಚಾಪಿ ದಕ್ಷಿಣೇ ಈಶಾನಃ ಪಂಚಮೋ ಮಧ್ಯೆ ಸರ್ವೇಷಾಮುಪರಿಸ್ಥಿತಃ ಏತೆ ಪಂಚಮುಖಾವತ್ಸ ಪಾಪಘ್ನಾಗ್ರಹನಾಶನಾಃ ಅಂತ. ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ, ಐದು ಸ್ವರೂಪಗಳು ರುದ್ರನದ್ದು. ಪೂರ್ವದಲ್ಲಿ ತತ್ಪುರುಷ ರೂಪದ ರುದ್ರನ ಧ್ಯಾನ. ಬಣ್ಣ ವಿದ್ಯುತ್, ವಿದ್ಯುತ್ ಬಣ್ಣ ಅಂದರೆ ಬಿಳಿ ಮತ್ತು ಹಳದಿ ಮಿಕ್ಸ್ ಆಗಿರುವ ಬಣ್ಣ, ಮಿಂಚಿನ ಬಣ್ಣ. ಪಶ್ಚಿಮದಲ್ಲಿ ಸದ್ಯೋಜಾತ ಶುಭ್ರವರ್ಣ, ಅದು ಯಾವ ರೀತಿ ಪೂರ್ತಿ ಹುಣ್ಣಿಮೆಯ ಚಂದ್ರನ ಬಣ್ಣ ಇದ್ದ ಹಾಗೆ ವಿದ್ಯುತ್ ಶುಭ್ರ ಸದ್ಯೋಜಾತ. ಅಘೋರ ರೂಪ ಕಪ್ಪು ಡಾರ್ಕ್. ವಾಮದೇವ ಉತ್ತರದಲ್ಲಿ ಕೆಂಪು ಬಣ್ಣ, ಮತ್ತು ಈಶಾನ ಮಧ್ಯದಲ್ಲಿ ಶ್ಯಾಮವರ್ಣ ಅಥವಾ ಸ್ಫಟಿಕ. ಈ ಐದು ಅಕ್ಷರದ ಮಂತ್ರಕ್ಕೆ ಐದು ರೂಪ. ಈ ಐದು ರೂಪಗಳು ಒಂದೊಂದು ತತ್ವಗಳು. ಯಾವುದು? ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥಿವಿ. ಐದು ಭೂತಗಳನ್ನು, ಪಂಚಭೂತಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ. ಯಾವುದೆಲ್ಲ? ಸದ್ಯೋಜಾತ ಅದು ಆಕಾಶತತ್ವ, ಅಘೋರ ವಾಯುತತ್ವ, ವಾಮದೇವ ಅಗ್ನಿತತ್ವ, ಈಶಾನ ಜಲತತ್ವ, ತತ್ಪುರುಷ ಪೃಥಿವಿ ತತ್ವ. ಹೀಗೆ ಐದು ರೂಪಗಳು, ಐದು ಅಕ್ಷರದ ಮಂತ್ರ, ಐದು ಪಂಚಭೂತಗಳು. ಆಮೇಲೆ ಜಟಾವಬದ್ಧ ಇಂದುಕಲಹ, ಅವನ ಜಟೆಯಲ್ಲಿ ಬಿಗಿದ ಚಂದ್ರನ ಕಲೆ.
ನಾಗಭೂಷಣ ಸರ್ಪದ ಆಭರಣ, ಪ್ರಿಯಾಯುಕ್ ಮತ್ತು ಜೊತೆಯಲ್ಲಿ ಪಾರ್ವತೀದೇವಿ. ಇದು ರುದ್ರನ ಧ್ಯಾನ ಪ್ರಕ್ರಿಯೆ ಹೇಗೆ? ನಮಃ ಶಿವಾಯ ಪಂಚಾಕ್ಷರ ಮಂತ್ರದಿಂದ ಪ್ರಾಣಾಯಾಮ, ನ್ಯಾಸ, ಓಂ ನಂ ಹೃದಯಾಯ ನಮಃ, ಹೀಗೆ ಒಂದೊಂದು ಅಕ್ಷರವನ್ನು ಪಂಚ ಅಂಗಗಳಲ್ಲಿ ನ್ಯಾಸ ಮಾಡೋದು. ಆಮೇಲೆ ಧ್ಯಾನ ಸ್ವರೂಪವನ್ನು ಮನಸ್ಸಿನಲ್ಲಿ ತಂದುಕೊಂಡು ಇಷ್ಟು ಸಂಖ್ಯೆಯಲ್ಲಿ ಅಂತ ಹೇಳಿ ಜಪ. ಜಪ ಆದಮೇಲೆ ಯಥಾವತ್ತು ಓಂ ನಮಃ ಶಿವಾಯ ಶಿವಂ ತರ್ಪಯಾಮಿ, ತರ್ಪಣ ಹತ್ತಕ್ಕೊಂದು, ಮತ್ತು ಉತ್ತರನ್ಯಾಸ. ಇಷ್ಟಾದ ಮೇಲೆ ಅಭಿವಾದನೆ ಮಾಡಬೇಕು. ಅಭಿವಾದನೆ ಅಂದರೆ ಗೋತ್ರ ಪರವರಗಳನ್ನೆಲ್ಲ ಹೇಳಿ ನಮಸ್ಕಾರ ಮಾಡೋದು, ಅದನ್ನು ಅಭಿವಾದನೆ ಅಂತ. ಅದು ಯಾವ ರೀತಿ? ಕರ್ಣಯುಗ್ಮಂ ಸ್ವಹಸ್ತಾಭ್ಯಾಂ ಸ್ಪೃಷ್ಟ್ವಾ ಜಾನುದ್ವಯಾದಿಕಂ ಚರಣಾಂಗುಷ್ಠಜುಗ್ಮಾಂತಂ ಸಮೃಜ್ಯತು ಶನೈಃ ಶನೈಃ ದಕ್ಷ ಶ್ರೋತ್ರ ಸಮಂ ಬಾಹುಂ ದಕ್ಷಿಣಂತು ಪ್ರಸಾರ್ಯ ಚ ಬಾಹೂಪರಿ ಶಿರೋ ನಮ್ರಮುಕ್ತಂ ತದಭಿವಾದನಂ ಸ್ವಗೋತ್ರ ನಾಮಶರ್ಮಾಹಂ ಭೋಃ ಪದೈರಭಿವಾದಜೇತ್ ಅಂತ. ಏನಂಗಂದರೆ ನಮ್ಮದು ಸಂಧ್ಯಾ ವಂದನೆ ಜಪ ಎಲ್ಲ ಆಯಿತು. ಈಗ ಅಲ್ಲಿ ಯಾರಿರ್ತಾರೆ? ನಮಗಿಂತ ಹಿರಿಯರಾದವರು, ಗುರುಗಳಾಗಿರ್ಬೋದು, ಜ್ಞಾನಿಗಳಾಗಿರ್ಬೋದು, ಅನುಷ್ಠಾನ ಮಾಡುವ ಬ್ರಾಹ್ಮಣರು ಯಾರು ಆಗ್ಬೋದು, ಅವರಿಗೆ ನಮಸ್ಕಾರ ಮಾಡಬೇಕು. ಆ ಸಮಯದಲ್ಲಿ ಯಾರೂ ಇಲ್ಲ ಅಂದರೆ ಸೂರ್ಯನಿಗೆ ನಮಸ್ಕಾರ ಮಾಡೋದು. ಹೇಗೆ? ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿ ಗಚ್ಚತಿ ಅಂತ. ಹೇಗೆ ಆಕಾಶದಿಂದ ಮಳೆಯಲ್ಲಿ ನೀರು ಬೀಳುತ್ತೆ, ಬಿದ್ದ ನೀರು ಕೊನೆಯಲ್ಲಿ ಹೋಗಿ ಸೇರೋದು ಸಮುದ್ರಕ್ಕೆ. ಹಾಗೆ ನಾವು ಯಾವ ದೇವತೆಗಳಿಗೆ ಯಾರಿಗೆ ನಮಸ್ಕಾರ ಮಾಡಿದ್ರೋ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿ ಗಚ್ಚತಿ, ಕೊನೆಗೆ ಹೋಗೋದು ನಾರಾಯಣನಲ್ಲಿ ಹೋಗಿ ಸೇರುತ್ತೆ ಅಂತ. ಅಂದರೆ ನಾವು ಎಲ್ಲ ದೇವರಿಗೆ ಮಾಡಿರೋ ನಮಸ್ಕಾರ ನಾರಾಯಣನಿಗೆ ಹೋಗುತ್ತೆ ಅಂತ ಒಂದರ್ಥ. ಇನ್ನೊಂದರ್ಥ, ನಾರಾಯಣನಿಗೆ ನಮಸ್ಕಾರ ಮಾಡಿದರೆ ಎಲ್ಲ ದೇವತೆಗಳಿಗೂ ಆ ನಮಸ್ಕಾರ ಹೋಗಿ ತಲುಪುತ್ತೆ ಅಂತ ಎರಡು ಅರ್ಥ. ಆ ಅರ್ಥಾನುಸಂಧಾನದಲ್ಲಿ ನಮಸ್ಕಾರ ಮಾಡಬೇಕು. ಹೇಗೆ ಮಾಡಬೇಕು ಅದನ್ನು? ಕರ್ಣಯುಗ್ಮಂ ಸ್ವಹಸ್ತಾಭ್ಯಾಂ ಸ್ಪೃಷ್ಟ್ವಾ, ನಮ್ಮ ಬಲ ಕೈಯಿಂದ ಬಲ ಕಿವಿಯನ್ನು ಮುಟ್ಕೊಳ್ಳೋದು, ಎಡ ಕಿವಿಯಿಂದ ಎಡಕೈ ಮುಟ್ಕೊಳ್ಳೋದು. ಜಾನದ್ವಜಾದಿಕಂ ಚರಣಾಂಗುಷ್ಠಯುಗ್ಮಾಂತಂ ಸಮೃಜ್ಯತು ಶನೈಃ ಶನೈಃ. ಅಲ್ಲಿ ಯಾರು ಎದುರಿಗೆ ನಾವು ನಾವು ಯಾರಿಗೆ ನಮಸ್ಕಾರ ಮಾಡ್ತೀವಿ ಅವರ ಮೊಣಕಾಲಿಂದ ಅವರ ಅಂಗುಷ್ಠದವರೆಗೆ ನಿಧಾನವಾಗಿ ಸ್ಪರ್ಶ ಮಾಡಿ ದಕ್ಷ ಶ್ರೋತ್ರ ಸಮಂ ಬಾಹುಂ ದಕ್ಷಿಣಂತು ಪ್ರಸಾರಗಚ. ದಕ್ಷ ಶ್ರೋತ್ರ ಸಮಂ ಬಾಹುಂ, ಆ ಬಾಹು ಭುಜವನ್ನು ಬಲ ಕಿವಿವರೆಗೆ ಎತ್ತಿ ನಮ್ಮ ಗೋತ್ರ ಪ್ರವರಗಳನ್ನು ಹೇಳಬೇಕು. ಅಮುಕ ಗೋತ್ರ ಅಮುಕ ಪ್ರವರಾನ್ವಿತ ಅಮುಕ ಶರ್ಮಾಹಂ, ಇಂತಹ ಗೋತ್ರದ ಇಂಥದ ಪ್ರವರಾನ್ವಿತದ ಇಂತಹ ನಾನು ಹೆಸರನ್ನು ಹೇಳಿ ಅಹಂ ಭೋಃ ಅಭಿವಾದಜೇ ಅಂತ, ನಾನು ನಿಮಗೆ ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಮಸ್ಕಾರ ಮಾಡಬೇಕು. ಇದಿಷ್ಟು ಗೋತ್ರಾಭಿವಾದನೆ. ಗೋತ್ರಾಭಿವಂದನ ಆದಮೇಲೆ ಕೂತುಕೊಂಡು ಸಮಾಪನೆ ಮಾಡಬೇಕು. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯ ತಪೋ ಜಪಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ವಂದೇ ಯಾತಿ ಸದ್ಯೋ ವಂದೇ ತಮಚ್ಯುತಂ. ನಾವು ಜಪ ಮಾಡಬೇಕಾದ್ರೆ ಒಂದಷ್ಟು ನ್ಯೂನ ಮತ್ತು ಅತಿರಿಕ್ತ ಅಂತ ಎರಡು ರೀತಿ ದೋಷಗಳು. ಒಂದು, ನಾವು ಇಂತಿಷ್ಟೊಂದು ಮಾಡಬೇಕಂತ ಇರುತ್ತೆ, ಅದಕ್ಕಿಂತ ಕಡಿಮೆ ಮಾಡಿರ್ತೀವಿ, ಅಥವಾ ಇಷ್ಟೇ ಮಾಡಬೇಕಂತ ಇರುತ್ತೆ, ಅದಕ್ಕಿಂತ ನಾವು ಜಾಸ್ತಿ ಮಾಡಿರ್ತೀವಿ. ಇದಕ್ಕೆ ನ್ಯೂನ ಮತ್ತು ಅತಿರಿಕ್ತ ದೋಷ ಅಂತ ಹೇಳೋದು. ಯಸ್ಯ ಸ್ಮೃತ್ಯಾಚ ನಾಮೋಕ್ತ್ಯ, ಕೇವಲ ಆ ದೇವರ ಸ್ಮರಣೆ ಮಾತ್ರದಿಂದಲೇ ಮತ್ತು ನಾಮ ಉಚ್ಚಾರಣೆಯಿಂದ ತಪೋಜಪ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಒಂದೇ ಯಾತಿ ಸದ್ಯೋ ಒಂದೇ ತಮಚ್ಯುತಂ, ಈ ದೋಷಗಳೆಲ್ಲ ನಾಶ ಆಗಿ ಹೋಗುವಂತಹ ನ್ಯೂನಗಳು ಪರಿಪೂರ್ಣ ಆಗುತ್ತೆ. ಅಂತಹ ಭಗವಂತನಿಗೆ, ಅಂತಹ ಅಚ್ಯುತ ಹೆಸರಿನ ಭಗವಂತನಿಗೆ ನಮಸ್ಕಾರ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತುತೆ. ನಾನು ಈ ಜಪ ಮಾಡಬೇಕಾದ್ರೆ ಮಂತ್ರ ಹೇಳೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿರ್ಬೋದು. ಮಂತ್ರಹೀನಂ, ನನ್ನಲ್ಲಿ ಪೂರ್ತಿಯಾದ ಮಂತ್ರಜ್ಞಾನ ಇಲ್ಲ. ಹಾಗಂತ ಹೇಳಿ ತಂತ್ರಗಟ್ಟಿ ಉಂಟಾ? ಅದು ಇಲ್ಲ. ಕ್ರಿಯಾಹೀನಂ, ಅಲ್ಲೂ ತಪ್ಪು ಮಾಡ್ತೀನಿ, ಮಿಸ್ಟೇಕ್ಸ್ ಮಾಡ್ತೀನಿ. ಭಕ್ತಿಹೀನಂ ಹೋಗಲಿ, ಇದೆರಡೂ ಇಲ್ಲ. ಶ್ರದ್ಧೆ ಭಕ್ತಿ ಆದರೂ ಹಂಡ್ರೆಡ್ ಪರ್ಸೆಂಟ್ ಇದೆಯಾ? ಅದು ಇಲ್ಲ. ಭಕ್ತಿಯಲ್ಲೂ ಲೋಪ ಆಗುತ್ತೆ. ಯಾರೋ ಏನೋ ಮಾತಾಡ್ತಿದ್ರು ಅಲ್ಲಿ ಕಿವಿ ಕೊಡ್ತೀನಿ, ಒಟ್ಟಾರೆ ಡಿಸ್ಟ್ರಾಕ್ಟ್ ಆಗ್ತಾ ಇರ್ತೀವಿ. ಭಕ್ತಿಹೀನ ಜನಾರ್ದನ ಯತ್ಕೃತಂತು ಮಯಾದೇವ ಪರಿಪೂರ್ಣಂ ತದಸ್ತುತೆ. ಆದರೂ ಇಷ್ಟೆಲ್ಲ ಮಿಸ್ಟೇಕ್ ಆಗಿ ಮಾಡಿದರೂ ನೀನು ಅದನ್ನು ಪರಿಪೂರ್ಣ ಅಂಥೇಳಿ ಕನ್ಸಿಡರ್ ಮಾಡು ಅಂತ, ಪರಿಪೂರ್ಣ ಆಗಲಿ ಅಂಥೇಳಿ ನೀನು ಅನುಗ್ರಹ ಮಾಡು. ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಅಥವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಕಾಯೇನ ನಮ್ಮ ದೇಹದಿಂದ, ವಾಚ ಮಾತಿನಿಂದ, ಮನಸ ಮೈಂಡಿನಿಂದ, ಇಂದ್ರಿಯ ಇರುವ ಅಥವಾ ಇಂದ್ರಿಯಗಳಿಂದ ಸೆನ್ಸ್ ಆರ್ಗನ್ಸಿಂದ, ಬುದ್ಧಿಯ ಆತ್ಮನಾವ ಬುದ್ಧಿಯಿಂದ ಇಂಟಲೆಕ್ಟಿಂದ ಅಥವಾ ಆತ್ಮನ ಜೀವನಿಂದ, ಅಥವಾ ಅನುಸೃತ ಸ್ವಭಾವ ನಮ್ಮ ಹಿಂದಿನ ಸಂಚಿತ ಪ್ರಾರಬ್ಧ ಕರ್ಮಗಳ ಪ್ರಭಾವದಿಂದ, ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಏನೆಲ್ಲ ಮಾಡಿದ್ದೀನಿ ಏನೆಲ್ಲ ಮಾಡ್ತೀನಿ ಅದಷ್ಟು ನಾರಾಯಣ ಇತಿ ಸಮರ್ಪಯಾಮಿ, ನಾರಾಯಣ ಅಂಥೇಳಿ ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತ. ಇಷ್ಟಾದ ಮೇಲೆ ಜಪಕಾಲೆ ಮಂತ್ರತಂತ್ರ ಸ್ವರವರ್ಣ ಸರ್ವಲೋಪ ಪ್ರಾಯಶ್ಚಿತ್ತಾರ್ಥಂ ಯಥಾಶಕ್ತಿ ನಾಮತ್ರಯ ಜಪಮಹಂಕರಿಷ್ಯೆ ಅಂಥೇಳಿ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂಥೇಳಿ ಈ ಮೂರು ನಾಮಗಳನ್ನು ಹೆಸರನ್ನು ಜಪ ಮಾಡಬೇಕು ಯಥಾಶಕ್ತಿ. ಅದರ ಅನುಸಂಧಾನ ಹೇಗಿರಬೇಕು? ಕೈ ಮುಕ್ಕೊಂಡು ಈ ಮಂತ್ರದಲ್ಲಿ ಅಥವಾ ಸಂಧ್ಯಾವಂದನೆ ಇಡೀ ಆ ಪ್ರೊಸೀಜರಲ್ಲಿ ಅಕ್ಷರ, ಶ್ರದ್ಧೆ ಎಲ್ಲದರ ಲೋಪಗಳನ್ನು ನೀನು ಕ್ಷಮಿಸು ಅಂಥೇಳಿ ದೇವರನ್ನು ಪ್ರಾರ್ಥನೆ ಮಾಡುವ ಆ ಮನಸ್ಥಿತಿಯಲ್ಲಿ ಈ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಜಪ ಮಾಡಬೇಕು. ಅಷ್ಟಾದ ಮೇಲೆ ಅನೇನ ಮಯಾಕೃತ ಸ್ನಾನ ಸಂಧ್ಯಾವಂದನ ಜಪತರ್ಪಣಕರಣೇನ, ನಾನು ಮಾಡಿದ ಈ ಸ್ನಾನ ಸಂಧ್ಯಾವಂದನೆ ಜಪ ತರ್ಪಣ ಇತ್ಯಾದಿಗಳಿಂದ ಭಗವಾನ್ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತಃ ಶ್ರೀ ಲಕ್ಷ್ಮೀನಾರಾಯಣ ಪ್ರಿಯತಾಮಂತ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು ಅಂಥೇಳಿ ಅಷ್ಟನ್ನು ಕೃಷ್ಣನಿಗೆ ಅರ್ಪಣೆ ಮಾಡಬೇಕು. ಏನಿದು ಕೃಷ್ಣಾರ್ಪಣ ಅಥವಾ ಬ್ರಹ್ಮಾರ್ಪಣ? ಉದ್ದೇಶ ಏನದರದ್ದು? ನಾವು ಸಂಧ್ಯಾವಂದನೆ, ಜಪ ಅಥವಾ ದೇವರ ಪೂಜೆ ಎಲ್ಲ ಅನುಷ್ಠಾನಗಳನ್ನು ಮಾಡ್ತೀವಿ. ಮಾಡೋದ್ರಿಂದ ನಾವು ಅದಕ್ಕೆ ಅದರ ಫಲಕ್ಕೆ ಅಂಟಿಕೊಳ್ಳುವ ಚಾನ್ಸಸ್ ಇರುತ್ತೆ. ಈಗ ಉದಾಹರಣೆಗೆ ಅಲ್ಲಿ ಅಷ್ಟಾಕ್ಷರಿ ಧ್ಯಾನ ಮಾಡ್ತಾ ಚಕ್ರಶಂಖ ಗದಾ ಪದ್ಮ ನೋಡಿದ್ವಿ. ಧರ್ಮ, ಅರ್ಥ, ಕಾಮ, ಮೋಕ್ಷ ಪುರುಷಾರ್ಥಗಳು ಅವನ್ನು ಆಯುಧಗಳು ಕೊಡ್ತಾವೆ ಅಂತ. ಹಾಗೆ ನಾವು ಜಪ ಮಾಡೋದ್ರಿಂದ ನಮ್ಮಲ್ಲೊಂದು ಅಪೇಕ್ಷೆ ಹುಟ್ಟಬೋದು, ನಮಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಇದಿಷ್ಟು ಸಿಗಬೇಕು, ನಾವು ಅಷ್ಟಾಕ್ಷರಿ ಜಪ ಮಾಡೋದ್ರಿಂದ ನಮಗದು ಒದಗಬೇಕು. ಅಥವಾ ಬೇರೆ ಜಪಗಳು, ಉದಾಹರಣೆಗೆ ಲಕ್ಷ್ಮೀ ಮಂತ್ರದಿಂದ ನಮಗೆ ಸಂಪತ್ತು ಬರಬೇಕು, ಗಣಪತಿ ಮಂತ್ರ ಜಪ ಮಾಡೋದ್ರಿಂದ ನಮಗೆ ವಿಘ್ನಗಳು ನಾಶ ಆಗಬೇಕು, ನಾವು ಅಂದ್ಕೊಂಡ ಕೆಲಸಗಳಾಗಬೇಕು. ಈ ರೀತಿ ನಾವೇನೊಂದು ಉದ್ದೇಶ ಇಟ್ಕೊಂಡು ಮಾಡಿರ್ತೀವಿ. ಆ ಮಾಡಿದ ಉದ್ದೇಶಕ್ಕೆ ನಾವು ಗಂಟು ಹಾಕ್ಕೊಳ್ಬಾರ್ದು.
ಆ ಕರ್ಮಕ್ಕೆ ಬಂಧನ ಆಗಬಾರ್ದು. ಆ ಉದ್ದೇಶದಿಂದ ನಾವು ಮಾಡಿದ ಎಲ್ಲ ಕೆಲಸಗಳನ್ನು ದೇವರಿಗೆ ಅರ್ಪಣೆ ಮಾಡೋದು. ಅದನ್ನು ಮಾಡಿಸಿದ್ದು ನಾನಲ್ಲ, ಮಾಡಿದ್ದು ನಾನಲ್ಲ, ಅದು ಅದರ ಆ ಫಲಗಳು ನನಗೆ ಸಿಗೋದಲ್ಲ, ಅದಷ್ಟು ದೇವರೇ ನನ್ನಿಂದ ಮಾಡಿಸಿದ್ದು ಅನ್ನುವ ಆ ಕಾನ್ಸೆಪ್ಟ್ ಏನಿದೆ ಅದನ್ನು ಬ್ರಹ್ಮಾರ್ಪಣ ಅಥವಾ ಕೃಷ್ಣಾರ್ಪಣ ಅಂತ ಹೇಳೋದು. ಅದಕ್ಕೆ ಭಗವದ್ಗೀತೆಯಲ್ಲಿ ಕೃಷ್ಣ ನಾಲ್ಕನೇ ಅಧ್ಯಾಯದಲ್ಲಿ ಹೇಳ್ತಾನೆ, ಬ್ರಹ್ಮಾರ್ಪಣಂ ಬ್ರಹ್ಮಹವಿರ್ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಒಂದು ಯಜ್ಞ ಅಂದರೆ ಅದಕ್ಕೊಂದಷ್ಟು ಉಪಕರಣಗಳು ಬೇಕು, ಸುರುಕು, ಸ್ರುವ ಇತ್ಯಾದಿ. ಆಮೇಲೆ ಅದಕ್ಕೆ ದ್ರವ್ಯ ಬೇಕು, ಆಹುತಿ ಕೊಡುವಂತಹ ದ್ರವ್ಯ, ಚರುವಾಗಿರ್ಬೋದು, ತುಪ್ಪ ಆಗಿರ್ಬೋದು, ಸಮಿತ್ತಾಗಿರ್ಬೋದು. ಆಮೇಲೆ ಅದಕ್ಕೆ ಒಬ್ಬ ಕರ್ತೃ, ಆಹುತಿ ಕೊಡುವ ಆ ಪ್ರೊಸೀಜರು, ಅದರ ಯಜಮಾನ, ಅದಕ್ಕೊಬ್ಬ ಆಚಾರ್ಯ, ಒಬ್ಬ ಕರ್ತೃ, ಈ ರೀತಿ ಅದನ್ನು ಎಕ್ಸಾಂಪಲ್ ಆಗಿ ಇಲ್ಲಿ ಹೇಳಿದೆ. ಯಜ್ಞದಲ್ಲಿ ಅರ್ಪಣೆ ಮಾಡುವ ಸಲಕರಣೆಗಳು ಅದು ಬ್ರಹ್ಮ. ಆಮೇಲೆ ಆ ದ್ರವ್ಯ ಏನು ಆಹುತಿ ಕೊಡ್ತೀವಿ ಅದು ಬ್ರಹ್ಮ. ಯಾರು ಆಹುತಿ ಕೊಡ್ತಾ ಇದ್ದಾನೆ ಅವನು ಬ್ರಹ್ಮ. ಆಮೇಲೆ ಆ ಆಹುತಿ ಕೊಡುವಂಥ ಅಗ್ನಿ ಅದು ಬ್ರಹ್ಮ. ಇಡೀ ಯಜ್ಞದ ಆ ಪ್ರೊಸೀಜರ್ ಏನಿದೆ ಅದು ಬ್ರಹ್ಮ. ಆಮೇಲೆ ಆ ಯಜ್ಞದಿಂದ ನಾವೊಂದು ಫಲವನ್ನು ಅಪೇಕ್ಷೆ ಮಾಡ್ತೀವಲ್ಲ, ಆ ಫಲವೂ ಬ್ರಹ್ಮ. ಅದಷ್ಟು ನಾನೇ ಅಂತ ಕೃಷ್ಣ ಹೇಳಿದ್ದು. ಆಮೇಲೆ ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ನೀನು ಏನೆಲ್ಲ ಕೆಲಸ ಮಾಡ್ತಿ, ಬೆಳಗ್ಗೆ ಎದ್ಲಾಗಿಂದ ಹಿಡಿದು ರಾತ್ರಿ ಮಲಗುವವರೆಗೆ, ಯತ್ಕರೋಷಿ ಯದಶ್ನಾಸಿ ನಾವೇನೆಲ್ಲ ತಿಂತೀವಿ, ಆಮೇಲೆ ಯತ್ ಜುಹೋಷಿ ನಾವು ಹೋಮ ಹವನ ಅಥವಾ ದೇವರ ಪೂಜೆ, ದದಾಸಿ ದಾನ ಕೊಡೋದಿರ್ಬೋದು, ಯತ್ ತಪಸ್ಯಸಿ ಏನೆಲ್ಲ ಆಚರಣೆ ಮಾಡ್ತೀವಿ ಅದಷ್ಟನ್ನು ನನಗೆ ಅರ್ಪಣೆ ಮಾಡು, ಅಷ್ಟನ್ನು ನನ್ನಲ್ಲಿ ಲೀನಗೊಳಿಸು ಅಂತ ಕೃಷ್ಣ ಹೇಳಿದ್ದು ಅರ್ಜುನನಿಗೆ. ಅಂದರೆ ನಾವು ಏನೆಲ್ಲ ಮಾಡ್ತೀವಿ ಅದಷ್ಟು ದೇವರಿಗೆ ಸಮರ್ಪಣೆ ಮಾಡಬೇಕು ಅಂತ. ಅದು ನಾವು ಕೃಷ್ಣಾರ್ಪಣ ಮಾಡಿದ್ರು ಒಂದೇ, ಬ್ರಹ್ಮಾರ್ಪಣ ಮಾಡಿದ್ರು ಒಂದೇ. ಯಾಕಂದರೆ ಬ್ರಹ್ಮಣ್ಯೋ ಬ್ರಹ್ಮಕೃದ್ ಬ್ರಹ್ಮ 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 ವಿವರ್ಧನಃ ಬ್ರಹ್ಮವಿದ್ ಬ್ರಾಹ್ಮಣೋ ಬ್ರಹ್ಮಿ ಬ್ರಹ್ಮಜ್ಞೋ ಬ್ರಾಹ್ಮಣ ಪ್ರಿಯ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತೆ. ಬ್ರಹ್ಮ ಅನ್ನೋ ಹೆಸರು ಅವನದ್ದೇ, ಅವನೇ ಬ್ರಹ್ಮ. ಹಾಗಾಗಿ ನಾವು ಈ ಕರ್ಮಾಂಗವನ್ನು, ಸಂಧ್ಯಾವಂದನೆಯನ್ನು ಕೃಷ್ಣಾರ್ಪಣ ಅಥವಾ ಬ್ರಹ್ಮಾರ್ಪಣ ಮಾಡಬೇಕು. ಆಮೇಲೆ ಎರಡು ಸಾರಿ ಆಚಮನ ಮಾಡಬೇಕು. ಅಲ್ಲಿಗೆ ಸಂಧ್ಯಾವಂದನೆ ಪ್ರಕ್ರಿಯೆ ಒಂದು ಹಂತದಲ್ಲಿ ಮುಗಿದ ಹಾಗೆ.